ಈ ಒಂದು ಬದಲಾವಣೆ ಕಾಂಗ್ರೆಸ್ಗೆ ಬಹಳ ದೊಡ್ಡ ಮಟ್ಟದ ಹಿನ್ನಡೆ ಆಗ್ತದೆ. ಮತ್ತೊಮ್ಮೆ ದೇಶದಲ್ಲಿ ಮೂರನೇ ಬಾರಿ ಮೋದಿ ಪ್ರಧಾನಮಂತ್ರಿ ಆಗ್ತಾರೆ. ಬೆಳಿಗ್ಗೆ ತ್ಯಾಮಗೊಂಡಲ್ಲಿ 55ರಿಂದ 60 ಜನ ಸೇರ್ಪಡೆ ಆಗಿದ್ದಾರೆ. ಸರ್, ಇವತ್ತು ಎಲ್ಲ ಯುವಕರು nelamangala ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು JDS ಪಕ್ಷಗಳನ್ನು ಇಷ್ಟಪಟ್ಟು ನರೇಂದ್ರ ಮೋದಿಯವರು ಮತ್ತೊಮ್ಮೆ ದೇಶದಲ್ಲಿ ಮೂರನೇ ಬಾರಿ ಪ್ರಧಾನಿಯಾಗಬೇಕು ಮತ್ತು ಹಿಂದುತ್ವ ಉಳಿಬೇಕು ಅಂತ ಒಂದೇ ಕಾರಣದಲ್ಲಿ ಎಲ್ಲ ಯುವಕರು ಇವತ್ತು BJP ಮತ್ತು JDS ಪಕ್ಷವನ್ನು ಒಪ್ಪಿ ಎಲ್ಲ ಸಂಪೂರ್ಣವಾಗಿ ನೂರಾರು ಯುವಕರು ಇವತ್ತು ಭಾರತೀಯ ಜನತಾ ಪಾರ್ಟಿಯನ್ನು ಸೇರ್ಪಡೆಯಾಗಿದ್ದಾರೆ. ಬೆಳಗ್ಗೆ ತ್ಯಾಮಗೊಂಡಲ್ಲಿ 55ರಿಂದ 60 ಜನ ಸೇರ್ಪಡೆಯಾಗಿದ್ದಾರೆ. ಸೋಂಪುರ ಹೋಬಳಿ ಸುಮಾರು 100ರಿಂದ 120 ಜನ ಸೇರ್ಪಡೆಯಾಗಿದ್ದಾರೆ. ಮತ್ತು ಇವಾಗ ಸೋಲೂರಲ್ಲಿ ಸಹ 60ರಿಂದ 70 ಜನ ಸೇರ್ಪಡೆ ಆಗ್ತಿದ್ದಾರೆ. nelamangala ಟೌನಲ್ಲಿ ಸಹ 100 ಜನ 120 ಜನ ನಮ್ಮ ಯುವ ಮೋರ್ಚಾ ಅಧ್ಯಕ್ಷರು ನಮ್ಮ ನೇತೃತ್ವದಲ್ಲಿ ಎಲ್ಲ ಸಹ ಯುವಕರು ಭಾರತೀಯ ಜನತಾ ಪಾರ್ಟಿಯನ್ನು ಮೆಚ್ಚಿ JDS ಪಕ್ಷವನ್ನು ಮರ್ತಿ ನರೇಂದ್ರ ಮೋದಿಯವರು ಪ್ರಧಾನಿ ಆಗಬೇಕು ಅಂತ ಒಂದೇ ಕಾರಣಕ್ಕೆ ಭಾರತೀಯ ಜನತಾ ಪಾರ್ಟಿ ಸೇರ್ತಾ ಇದ್ದಾರೆ. ಈ ಒಂದು ಬದಲಾವಣೆ ಕಾಂಗ್ರೆಸ್ಗೆ ಬಹಳ ದೊಡ್ಡ ಮಟ್ಟದ ಹಿನ್ನಡೆ ಆಗ್ತದೆ. ಭಾರತೀಯ ಜನತಾ ಪಾರ್ಟಿ ಮತ್ತೊಮ್ಮೆ ದೇಶದಲ್ಲಿ ಮೂರನೇ ಬಾರಿ ಮೋದಿ ಪ್ರಧಾನಮಂತ್ರಿ ಆಗ್ತಾರೆ. ಅದೇ ರೀತಿಯಲ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರು 1.5 ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಗೆದ್ದೇ ಗೆಲ್ತಾರೆ ಅಂತೇಳಿ ಮೂಲಕ ನಾನು ತಿಳಿಯಕ್ಕೆ ಇಷ್ಟಪಡ್ತೀನಿ. ಮಹೇಶ್, ತಾಲೂಕು ಯುವ ಮೋರ್ಚಾ ಅಧ್ಯಕ್ಷರು, BJP.